ಈ ಜಗತ್ತುಡು ಪ್ಯೂರ್ ಲವ್ ಅಂದಿತ್ತಂಡ ಅವು ಪೊಪ್ಪಮ್ಮನ ಮಾತ್ರ.
ನಾನು ಪರಮೇಶ್ವರ ಕೊಂಚಾಡಿ. ಚ ನಾನು ಅಂಚೆ ಇಲಾಖೆಯಲ್ಲಿ ನಿವೃತ್ತ ಅಧಿಕಾರಿಯಾಗಿದ್ದೇನೆ. ನಾನು ಸಾಹಿತ್ಯ, ಹಿಂದಿ ಚಿತ್ರ, ಕನ್ನಡ ಚಿತ್ರ, ವಿವಿಧ ಭಾಷೆಗಳಿಗೆ ಸಾಹಿತ್ಯ ಹಾಗೂ ಗೀತೆಗಳನ್ನು ಬರೆದುಕೊಟ್ಟಿರುತ್ತೇನೆ. ಹಾಗೂ ನಾನು ನಮ್ಮ ಗೆಳೆಯರಾದ ಶ್ರೀ ಅಭಿಷೇಕ್ ರಾವ್ ಅವರ ಕಿರು ಚಲನಚಿತ್ರ ದಿಲ್ ರಂಗ್ ಟೂ ಬಗ್ಗೆ ಟ್ರೈಲರ್ ನೋಡಿ ನನಗೆ ತುಂಬ ಖುಷಿಯಾಗಿದೆ. ನಾನು ಮೆಚ್ಚಿಕೊಂಡಿದ್ದೇನೆ. ನವೆಂಬರ್ ಆರರಂದು ನಗರದ ಟೌನ್ ಹಾಲ್ನಲ್ಲಿ ದಿಲ್ ರಂಗ್ ಸೆಕೆಂಡ್ ಚಲನಚಿತ್ರ ಬಿಡುಗಡೆಯಾಗುತ್ತದೆ. ತಾವೆಲ್ಲರೂ ಬಂದು ವೀಕ್ಷಿಸಿ ಸಹಕರಿಸಬೇಕಾಗಿ ವಿನಂತಿಸುತ್ತೇನೆ.
ಯಾನ್ ಕೇನಂದಿನ ಮಾತ ಕೊರಂದಿಪ್ಪೆರ್ ಆ ದೇವೆರ್. ಆಂಡ ಯಾನ್ ದಾಲ ಕೇಂಡಲ ಇಜ್ಜಿ ಪಂತಿಜೆರ್ ಎನ್ನ ದೇವೆರ್.
ಇನ್ನೂ ಕೂಡ ಅದ್ಧೂರಿಯಾಗಿ ಒಳ್ಳೆ ಒಳ್ಳೆಯ ಚಿತ್ರಗಳನ್ನು ಅವರು ಮಾಡಲಿ ಎಂದು ನಾನು ಹಾರೈಸ್ತೇನೆ.